ತಮ್ಮ ಮತ್ತು ಪತ್ನಿಯ ಮದುವೆಯ ಮುಂಚಿನ ಬ್ರೇಕಪ್ ಹಾಗೂ ಲವ್ ಸ್ಟೋರಿ ಕುರಿತು ಖ್ಯಾತ anchor niranjan deshpande ಹೇಳಿದ್ದೇನು? ಋಣಗಳ ಬಗ್ಗೆ ವಿವರಿಸಿದ ಖ್ಯಾತ anchor niranjan ಅವರು ತಮ್ಮ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ತೆರೆದಿಟ್ಟಿದ್ದಾರೆ. ಮಾಧ್ಯಮವೊಂದಕ್ಕೆ ನೀಡಿರುವ ಸಂದರ್ಶನದಲ್ಲಿ niranjan ಅವರು ತಮ್ಮ ಮತ್ತು ಪತ್ನಿ ಯಶಸ್ವಿನಿ ಪ್ರೀತಿ ಶುರುವಾಗಿದ್ದು ಹೇಗೆ ಎನ್ನುವ ಬಗ್ಗೆ ಮಾತನಾಡಿದ್ರು. ನಾವಿಬ್ಬರು ಕೂಡ ಬೇರೆ ಬೇರೆ ಪ್ರೀತಿಯಲ್ಲಿದ್ವಿ. ಅವಳಿಗೂ ಬಾಯ್ ಫ್ರೆಂಡ್ ಇದ್ದ, ನನಗೂ ಗರ್ಲ್ ಫ್ರೆಂಡ್ ಇದ್ಲು. ಇಬ್ಬರಿಗೂ ಕೂಡ ಇಬ್ಬರು ಕೈ ಕೊಟ್ರು. ನಾವಿಬ್ಬರು ಒಟ್ಟಿಗೆ ಇದ್ದಾಗ ನಮ್ಮ ನಮ್ಮ ಬ್ರೇಕಪ್ ಬಗ್ಗೆ ಗೊಳು ಅಂತ ಹೇಳ್ಕೊಳ್ತಿದ್ವಿ, ಪರಸ್ಪರ ಸಮಾಧಾನ ಮಾಡ್ಕೊಳ್ತಿದ್ವಿ. ಆಮೇಲೆ ಇವಳು ಪ್ರೀತಿ ಬಗ್ಗೆ, ಸಂಬಂಧಗಳ ಬಗ್ಗೆ ಎಷ್ಟೊಂದು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳಲ್ಲ ಎಂದು ನನಗನ್ಸ್ತು. ಆಕೆಗೂ ಹಾಗೇನೆ ಅನ್ಸ್ತು. ಆಮೇಲೆ ನಾವಿಬ್ರು ಮದುವೆಯಾದ್ವಿ ಅಂದ್ರು. ಇನ್ನು ಈ ಜೋಡಿಯ ಮದುವೆಯ ವಿಷಯವು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. 2017ರಲ್ಲಿ ನಡೆದ ಬಿಗ್ ಬಾಸ್ ಕನ್ನಡ ಸೀಸನ್ 4ರ ಮೂಲಕ ಜನಪ್ರಿಯತೆ ಗಳಿಸಿದ niranjan ಈ ಶೋನೊಂದಿಗೆ ಹೊರಬಂದ ಬಳಿಕ ಯಶಸ್ವಿನಿ ಜೊತೆ ಮದುವೆಯಾದ್ರು. ಮದುವೆ ಬಗ್ಗೆ ಮೊದಲೇ ಡಿಸೈಡ್ ಆಗಿತ್ತು. ಆದ್ರೆ ಮದುವೆ ಫಿಕ್ಸ್ ಆಗುತ್ತಲೇ ಬಿಗ್ ಬಾಸ್ ನಿಂದ ಆಫರ್ ಬಂದಿತ್ತು. ಆದ್ದರಿಂದ ಮದುವೆಯ ಡೇಟ್ ಮುಂದಕ್ಕೆ ಹಾಕಿದ್ರು. ಪತ್ನಿ ಮನೆಯಲ್ಲಿ ಮದುವೆ ಶಾಸ್ತ್ರ ನಡೆದಿತ್ತು. ಅದಾದ ಮೇಲೆ ಇವರಿಬ್ಬರ ಪ್ರೀತಿಗೆ ಕಾರಣವಾದ ಮಜಾ ಭಾರತ್ ಶೂಟಿಂಗ್ ಸೆಟ್ ನಲ್ಲಿ ಇವರಿಬ್ಬರ ಮದುವೆಯಾಯಿತು. 10 ವರ್ಷಗಳ ಕಾಲ ದಂಪತಿಗಳಿದ್ರು ಕೂಡ ಕಾಲೆಳೆದುಕೊಳ್ಳುತ್ತಾ ಎಂಜಾಯ್ ಮಾಡ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.